JCC ಶ್ರೀನಿವಾಸಪುರರವರ ವತಿಯಿಂದ ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗಳ ಪುನೀತ್ ರಾಜಕುಮಾರ್ ಕಪ್ 2026ರ ಸುಮಾರು 3 ದಿನಗಳ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ. ಭಾನುವಾರ 18ರಂದು ಫೈನಲ್ ಕಪ್ ವಿತರಣೆ. ಈ ದಿನ ತಾಲೂಕಿನ ಗೌರವಾನ್ವಿತ ಗಣ್ಯರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಮ್ಯಾಕಲ ನಾರಾಯಣಸ್ವಾಮಿ ಹಾಗೂ ಸಮಾಜ ಸೇವಕರು, ಜನರ ಅಭಿವೃದ್ಧಿ ಸೇವೆ ಸದಾ ಸೇವೆ ಮಾಡುವ ನಾಯಕ, ಕೋಮಲ್ ನಿರ್ದೇಶಕರು ಕೆಕೆ ಮಂಜುನಾಥ್, ಇನ್ಸ್ಪೆಕ್ಟರ್ ಗೌರವನಕೊಳ್ಳರವರು, ಹಿರಿಯ ಮುಖಂಡ ಶೋರೂಂ ನಾರಾಯಣಸ್ವಾಮಿ ಹಾಗೂ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಆರ್ಕೆ ಮಂಜುನಾಥ್ರವರು, ಯುವ ಮುಖಂಡರು ಕೊಡಪಲ್ಲಿ ವಿಶ್ವ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಬಂಡಪಲ್ಲಿ ಕೃಷ್ಣಾರೆಡ್ಡಿ, ನೌಕರರ ಸಂಘದ ಅಧ್ಯಕ್ಷರು ಬೈರೇಗೌಡ, ನಿವೃತ್ತ ಶಿಕ್ಷಕರು ಗೋವಿಂದ್ ಗೌಡ, ಪುರಸಭೆ ಮಾಜಿ ಅಧ್ಯಕ್ಷರು ಭಾಸ್ಕರ್, ರೋನೂರು ನಿವೃತ್ತ ಶಿಕ್ಷಕರು ರಮೇಶ್, ಪೆಟ್ರೋಲ್ ಬಂಕ್ ಮಾಲೀಕರು ಮಂಜುನಾಥ್ರವರು, ಕೋಮಲ್ ನಿರ್ದೇಶಕರು ಹನುಮೇಶ್ರವರು. ಕ್ರೀಡಾಂಗಣದಲ್ಲಿ ಆರಂಭದ ಕಾರ್ಯಕ್ರಮ ಗೌರವಾನ್ವಿತರು, ಗಣ್ಯರು ಕ್ರಿಕೆಟ್ ಪಂದ್ಯಾವಳಿ ಕುರಿತು ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು. ಸಭೆಗೆ ಬಂದಿರುವ ಎಲ್ಲಾ ಗಣ್ಯರಿಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ಸುಗಳಿಸಿದರು.
ಪಂದ್ಯದ ಮುಂದುವರಿಸಲ ಕೇಳ್ಕೊಳ್ತಾ ಇದ್ದಾವೆ ಬಾರಿ. ಆಖಿಲ್ ಬೌಲರ್ ಆಸಿಫ್ ಸೈಡ್ ಭಾಗದಲ್ಲಿ ತೀರಾ ಶಾರ್ಟ್ ಆಗ್ತಾ ಇದ್ದಾರೆ ಕೂಡ. ರಾಜ ಹೊಡೆತಗಳು ಎದುರಾಳಿ ಆಟಕ್ಕೆ ಭಯ ಹುಟ್ಟಿಸ್ತಾ ಇದೆ. ಪೂರ್ಣಾಂತರವಾಗಿತ್ತು. ನಿರೀಕ್ಷಿತ ಹೊಡೆತಗಳ ಲಾಭ. ಭರ್ಜರಿಯಾಗಿರುವಂತಹ ಸಿಕ್ಸರ್ಗಳನ್ನು ದಾಖಲಿಸಾದನ ಕೂಡ ಹಾಗೂ ಕಡಲಿ ಬಾರಿ. ಈ ಸಿಕ್ಸರ್ ಮುಖಾಂತರವಾಗಿ 40.
ಮೊಹಮ್ಮದ್ ಸರ್, ಗುರುವಿನಕುಲ್ಲ ಸರ್ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಿಮಗೆ ನಮ್ಮ ಸಮಿತಿಯ ಪರವಾಗಿ ಆತ್ಮೀಯ ಆದರಣೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಅವರು ಬಿಟ್ಟು ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ.
ಆದ್ರೆ ಅವತ್ತು ಅವರ ಕರ್ತವ್ಯ ತುಂಬಾ ಉತ್ತಮವಾಗಿತ್ತು. ಯಾಕಂದ್ರೆ ನಮ್ಮ ತಾಲೂಕಲ್ಲಿ ನಮಗೂ ಗೊತ್ತಿದೆ, ರಾಜಕೀಯ ಜಾಸ್ತಿ ಬಣ್ಣ ಹಚ್ಚಿ ಗಲಾಟೆಗಳಾಗೋದು ಜಾಸ್ತಿ ಇತ್ತು. ಆದ್ರೆ ಅವ್ರು ಬಂದಾಗಿಂದ ಯಾವುದೇ ಗಲಾಟೆ ಇರಲಿಲ್ಲ. ಮತ್ತೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲರೂ ಶ್ರೀನಿವಾಸಪುರ ಪೊಲೀಸ್ ಕಡೆ ನೋಡ್ತಾ ಇದ್ದಾರೆ, ಆ ರೀತಿ ಒಂದು ಹೆಸರು ಮಾಡಿದ್ದಾರೆ. ಅದು ನಮ್ಮ ಭಾಸ್ಕರ್ಗೂ ಗೊತ್ತು. ಅದರಿಂದ ಅವ್ರಿಗೆ ಮುಂದೆ ಕಡೆ ಇದೇ ತರ ಹೆಸರು ತಗೋಬೇಕು ಮತ್ತು ಅವ್ರಿಗೆ ಆಯುಷು ದೇವರು ಚೆನ್ನಾಗಿ ಕೊಡ್ಬೇಕಂತ ಹೇಳ್ಕೊಳ್ತಾ, ಇಲ್ಲಿ ಬಂದು ನಮ್ಮ ಬೀಳ್ಕೊಡುಗೆ ಸಮಾರಂಭಕ್ಕೆ ಆಗಮಿಸಿದಂತ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮೆಲ್ಲ ಕುರಿತು ಎರಡು ಮಾತನಾಡಬೇಕಂತ ಕೋರ್ಕೊಳ್ತೀನಿ.
ನಮ್ಮ ಈ ಒಂದು ಕ್ರಿಕೆಟ್ ಟೂರ್ನಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಎಲ್ಲರೂ ಅವರಿಗೆ ಸನ್ಮಾನ ಮಾಡಿ, ಮುಂದಿನ ಅವರ ಜೀವನ ಉತ್ತಮವಾಗಲಿ, ಶುಭವಾಗಲಿ, ಇನ್ನೂ ಆಯಸ್ಸು ಆರೋಗ್ಯ ಬೆಳೀಲಿ, ಉತ್ತಮ ಹುದ್ದೆಗೆ ಏರಬೇಕೆಂದು ತಮ್ಮಲ್ಲಿ ಎಲ್ಲ ಮನವಿ ಮಾಡ್ಕೊಳ್ತೇನೆ. ಹಾಗೂ
ಅವಾಗ ಫಂಕ್ಷನ್ ಮುಗಿದಾಗ ನಾನು ಬರ್ಬೇಕಾದ್ರೆ ಲೇಟ್ ಆಯಿತು. ನಮಸ್ಕಾರಗಳು ಎಲ್ಲರೂ, ಧನ್ಯವಾದಗಳು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾ ಸರ್ವಿಸ್ ಮಾಡ್ತಾ ಒಂದು ಸ್ಟೇಷನ್ ತುಂಬಾ ಸರಳ ಸ್ಟೇಷನ್ ಅಲ್ಲ ಇದು. ತುಂಬಾ ಒಂದು ಕಠಿಣ ಚಾಲೆಂಜ್ ಇತ್ತು ಶ್ರೀನಿವಾಸಪುರ ಕೆಲಸ ಮಾಡೋದು. ಯಾಕೆ ರಾಜಕೀಯ ಪೈಪೋಟಿ, ಸುಮಾರು ಹಳ್ಳಿಗಳು ಸೆನ್ಸಿಟಿವ್ ಇರ್ತವೆ. ಆಮೇಲೆ ಈ ಹಿಂದೆ ಶ್ರೀನಿವಾಸಪುರದ ಹಿಸ್ಟ್ರಿ ನೋಡಿದ್ರಪ್ಪ ಅಂದ್ರೆ ಸುಮಾರು ಕಡೆ ಕೊಲೆಗಳು ಆಗಿದ್ದಾವೆ. ಆಮೇಲೆ ಲಾ ಅಂಡ್ ಪ್ರಾಬ್ಲಮ್ ಆಗಿದೆ. ಬಟ್ ನನ್ನ ಅದೃಷ್ಟವಶಾತ್ತು ಯಾವುದೇ ಅಂತ ಸೀರಿಯಸ್ ಗಲಾಟೆ ಆಗಿಲ್ಲ. ಯಾಕಂದ್ರೆ ನಿಮ್ಮೆಲ್ಲ ಸಹಾಯ ಸಹಕಾರ, ಎಸ್ಪೆಷಲಿ ಕೆ ಕೆ ಮಂಜನ್ ಆಗಲಿ, ಅವರಂತೂ ಒಳ್ಳೆ ಪೊಲೀಸ್, ನಮ್ಮ ಕೃಷ್ಣಾರೆಡ್ಡಿ ಅವರಾಗಲಿ, ನಮ್ಮ ಭಾಸ್ಕರ್ ಅವರಾಗಲಿ, ನಮ್ಮ ಬೈರೇಗೌಡರು, ನಮ್ಮ ಅನೀಸ್ ಭಯ್ಯ ಅವರು, ಎಲ್ಲ ಸಹಕಾರದಿಂದ ನಾನು ಶಾಂತ ರೀತಿಯಿಂದ ಸಕ್ಸಸ್ಫುಲ್ ಆಗಿ. ನಮ್ಮ ತಮ್ಮ ಚಲಪತಿ ಎಲ್ಲಪ್ಪ, ಅವನು ಕಾಣ್ತಾನೆ ಇಲ್ಲ. ಚಲಪತಿ ಚಡ್ಡಿ ಪ್ಯಾಂಟ್ ಬಂದಿಲ್ಲ ಬಾಬಾ. ನಮ್ಮ ತಮ್ಮ ಬರಪ್ಪ. ಹಾ, ಚಲಪತಿ ನಿಮ್ಮ ತಮ್ಮ ಏನೋ. ನಿಮ್ಮೆಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಮತ್ತೆ ಬಹಳ ಜನ ನನಗೆ ಆಕ್ಚುಲಿ ಎಲ್ಲ ಹೆಸರು ಗೊತ್ತಾಗ್ತಾರೋ, ಎಲ್ಲ ಪರಿಚಯಸ್ಥರು, ಎಲ್ಲರೂ ಸಹಾಯ ಸಹಕಾರದಿಂದ ನಾನು ಸಕ್ಸಸ್ಫುಲ್ ಆಗಿ ನೆಮ್ಮದಿಯಾಗಿ ನಾನು ಇದನ್ನು ಬೇರೆ ಕಡೆ ವರ್ಗಾವಣೆ ಹೋಗ್ತಾ ಇದ್ದೀನಿ. ನೀವೆಲ್ಲರೂ ಸಹಕಾರ ಮಾಡಿದ್ರ, ಪೊಲೀಸರಿಗೆ ಬೆಲೆ ಕೊಟ್ರ, ಕಾನೂನು ಗೌರವಿಸಿದ್ರ. ಯಾರು ಕಾನೂನು ಗೌರವಿಸ್ತಾರೆ ನಾವು ಅವ್ರು ಗೌರವ ಮಾಡ್ತೀವಿ. ಎಸ್ಪೆಷಲಿ ಕೆ ಕೆ ಮಂಜನ ಅಂತೂ ನಾನು ನಮ್ಮ ಸರ್ವಿಸಲ್ಲಿ ಮರೆಯಲ್ಲ. ಯಪ್ಪಗೆ ಆಡಳಿತ ಅವ್ರದೇ ಇದ್ರಪ್ಪ ಅಂದ್ರೆ ಯಾವುದೇ ರೀತಿ ಅಧಿಕಾರ ದುರುಪಯೋಗ ತಗೊಂಡಿಲ್ಲ ಯಪ್ಪ ನಮಗೆ. ಯಾವುದೇ ಆರೋಪಿ ಏನೋ ಸಮಸ್ಯೆ ಇದ್ರೆ, ಬ್ರದರ್ ಹಿಂಗ್ ಸಮಸ್ಯೆ ಇದ್ರೆ ಅವರೇ ಆರೋಪಗಳು ಸರೆಂಡರ್ ಮಾಡಿಸಿದ್ದಾರೆ. ಪ್ರತಿಯೊಬ್ರು ನಮ್ಗೆ ಯಾವುದೇ ನಮ್ಮ ನೌಕರಿಗಾಗಲಿ, ನಮ್ಮ ಪೊಲೀಸ್ ಇಲಾಖೆಗಾಗಲಿ ಏನು ಕಳಂಕ ಬರದ ಮಾಡಿದ್ದಾರೆ. ನಮ್ಮ ಸಂಜಯ್ ಸಿಂಗ್ ಒಳ್ಳೆ ಸ್ನೇಹಿತರು, ಅವರು ಸಮಸ್ಯೆ ಇದ್ದಾಗ ನಮ್ಮ ಮಾತಿನ ಬೆಲೆ ಕೊಟ್ಟಾರೆ. ಸಂಜಯ್ ಸಿಂಗ್ ಸಿಟ್ಟು ಬಹಳ, ಬಟ್ ನಾವು ಹೇಳಿದ ತಕ್ಷಣ ಸ್ವಲ್ಪ ಸಿಟ್ಟು ಡೌನ್ ಮಾಡ್ಕೋತಾರೆ. ತುಂಬಾ ನಿಮ್ಗೊಂದು thanks. ಇಲ್ಲಿ ಒಳ್ಳೆ ಕ್ರಿಕೆಟ್ ಆರ್ಗನೈಸ್ ಮಾಡಿದ್ರೆ ಎಲ್ಲರೂ ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲರೂ ಇದು ಸ್ಪೋರ್ಟ್ಸ್ ಅನ್ನು ಸ್ಫೂರ್ತಿ.
ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ದಯವಿಟ್ಟು ಎಲ್ಲ ಕ್ರೀಡಾಭಿಮಾನಿಗಳು ಮೈದಾನದಿಂದ ಹೊರಬರಬೇಕು. ಪಂದ್ಯ ಬೇಗ ಮುಂದುವರಿಸಬೇಕು ದಯವಿಟ್ಟು.
ಸರ್, ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲಿ ಪ್ಲೇಯರ್ಸ್ ಬಿಟ್ಟು ಬೇರೆ ಯಾರಿದ್ರು ಕೂಡ ಬರ್ಬೇಕು.
ನಿಮ್ಮ ಪೊಲೀಸ್ ಸ್ಟೇಷನ್. ಸೊ ಎಲ್ಲರಿಗೂ ನಾನು ಚಿರಋಣಿ. Thank you one and all. Thank you. ನಮಸ್ತೆ.
ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಿರ್ಣಾಯಕರನ್ನು ರವಾನಿಸ್ತಾ ಇದ್ದಾರೆ. ದೂರದ
ಇರುವಂತಹ ಕಾಜಾ ಯಾನೆ ಕವ ನಂಬಾಲ. ತಳಮತ್ತ 91, 91 runs from important two wickets now. Last six balls are remaining now. ಆದಷ್ಟು ಓಟವನ್ನು ದಾಖಲಿಸ ನೋಡಬೇಕಾಗಿದೆ. ಪಂದ್ಯದ ಮುಂದುವರಿಸಲ ಕೇಳ್ಕೊಳ್ತಾ ಇದ್ದೇವೆ ಬಾರಿ. ಆಖಿರ್ ಬೌಲರ್ ಆಸಿಫ್ ಹೈದರಾಬಾದ್ನಲ್ಲಿ ತೀರಾ ಶಾರ್ಟ್. ಬಿರುಸಿನ ಹೊಡೆತ ಕಾಜಾ ದಾಂಡಿನ ಮುಖಾಂತರವಾಗಿ ದಾಖಲಾತಿಯನ್ನು ಕಾಣ್ತಾ ಇರ್ತಕ್ಕಂಥ ಭರ್ಜರಿಯ ಸಿಕ್ಸರ್. ಈ ಭಾಗದ ಕೋಲಾರದ ಜೂನಿಯರ್ ಚರಣ್ ಅಂಬಾಲ.
ನಮ್ಮಲ್ಲಿ ಜಾಯ್ನ್ ಆಗಿದ್ದೀರಾ. ಎಸ್ ನೋಡಿ, ಅವ್ರು ಹೊಡೆಯುವಂತ ಕೆಲವೊಂದು ಸಿಕ್ಸ್ಗಳಿಗೆ ತೊರೆಹಡ್ಲು ಮಂಜು ಅಂತ ನೇಮ್ ಬಂದಿರೋದು. ಅದಕ್ಕೆ ತುಂಬಾ ಖುಷಿ ಆಗುತ್ತೆ. ಈ ರಿಸೋರ್ಸ್ ಸರ್, ಟೋಕನ್ ಯಾರು ತಗೊಳ್ಳೋ ಕೊಟ್ಟು ದಯವಿಟ್ಟು ಟೋಕನ್ ತಗೊಳ್ಳಿ.
ಸೆಂಚುರಿಯನ್ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು. ನಮ್ಗೆ ಶ್ರೀನಿವಾಸಪುರ ಲೆದರ್ ಬಾಲ್ ಅಲ್ಲಿ ಫಸ್ಟ್ ಸೆಂಚುರಿ ಹೊಡೆದು ಅವರೇ ಫಸ್ಟ್. ಅನೀಸಣ್ಣ, TAK ಅನೀಸಣ್ಣ ಅವ್ರಿಗೆ ನೋಡೇ ನಾವು ಕ್ರಿಕೆಟ್ ಸ್ಟಾರ್ಟ್ ಮಾಡಿದ್ದು. ಅದೇ ಅವರೇ ನಮಗೆ ದೊಡ್ಡ ಪ್ರೋತ್ಸಾಹ. ನಮ್ಮ ಸೀನಿಯರ್ ಪ್ಲೇಯರ್ ಅಲಮೀನ್ ಕ್ರಿಕೆಟ್ ಆಟಗಾರ.
ಬೇಕು ಅಂತೇಳಿ ನಮ್ಮ ಎಲ್ಲ ಯುವ ನಾಯಕರು ಮತ್ತು ನಮ್ಮ JCC ಕ್ರೀಡಾಪಟುಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೀವಿ.
ಹಲೋ, ಎಸ್, ನಮ್ಮ ಅತಿಥಿ ಗಣ್ಯರೆಲ್ಲರೂ ಕೂಡ ವೇದಿಕೆಗೆ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ಆಟಗಾರರ ಹೊರತುಪಡಿಸುವುದು ಯಾರೇ ಕೂಡ ಗ್ರೌಂಡ್ ಅಲ್ಲಿ ಇದ್ರು ಕೂಡ ಇಮಿಡಿಯೇಟ್ಲಿ ಗ್ರೌಂಡ್ ಲೊಕೇಟ್ ಮಾಡಿ. ಸಂಘಟಕರ ಗಮನಕ್ಕೆ ಸ್ವಲ್ಪ ಹೊತ್ತ ಗಮನ ಕೊಡಿ. ಪಂದ್ಯ ಮುಂದುವರಿಕೆ ಆಗಲಿ, ಮ್ಯಾಚ್ ಸ್ಟಾರ್ಟ್ ಆಗಲಿ.